ಎಲ್ರಿಗೂ ನಮಸ್ಕಾರ. ಶಿವಾನಂದ್ ಹೊಂಬಾಳ್ ಅವರು ಅನುವಾದ ಮಾಡಿರುವ ಕಾಫಿ ಮತ್ತು ಕಪ್ಪುಗಳು ಎಂಬ ಕಥೆಯನ್ನು ವಾಚನ ಮಾಡ್ತಾ ಇದ್ದೇನೆ. ಜೀವನದಲ್ಲಿ ಚೆನ್ನಾಗಿ ನೆಲೆ ಕಂಡುಕೊಂಡಿದ್ದ ಹಳೆಯ ವಿದ್ಯಾರ್ಥಿಗಳೆಲ್ಲ ಒಂದೆಡೆ ಸೇರಿದರು. ವಿಶ್ವವಿದ್ಯಾಲಯದಲ್ಲಿ ತಮಗೆ ತುಂಬ ಚೆನ್ನಾಗಿ ಪಾಠ ಮಾಡಿದ್ದ ನಿವೃತ್ತ ಪ್ರೊಫೆಸರನ್ನು ಕಾಣಲೆಂದು ಅವರ ಮನೆಗೆ ಹೋದರು. ಪ್ರೊಫೆಸರ್ ಅವರು ತಮ್ಮ ಮಾಜಿ ವಿದ್ಯಾರ್ಥಿಗಳನ್ನು ಅಕ್ಕರೆಯಿಂದ ಬರಮಾಡಿಕೊಂಡರು. ಎಲ್ರಿಗೂ ಕಾಫಿ ಆತಿಥ್ಯ ನೀಡಲೆಂದು ಒಂದು ದೊಡ್ಡ ಪಾತ್ರೆ ತುಂಬ ಬಿಸಿ ಬಿಸಿ ಕಾಫಿ ತಂದಿಟ್ಟರು. ಜೊತೆಗೆ ವಿವಿಧ ಬಗೆಯ ಕಪ್ಪುಗಳ ರಾಶಿಯನ್ನು ಸುರಿದರು. ಅವುಗಳಲ್ಲಿ ಕೆಲವು ಪೋರ್ಸ್ಲಿನ್ ಕಪ್ಪುಗಳು, ಕೆಲವು ಪ್ಲಾಸ್ಟಿಕ್ ಕಪ್ಪುಗಳು, ಇನ್ನು ಕೆಲವು ಭಾರಿ ಬೆಲೆಯುಳ್ಳ ಅಲಂಕೃತ ಕಪ್ಪುಗಳು ಮತ್ತು ಕೆಲವು ಸಾಧಾರಣ ಕಪ್ಪುಗಳು, ಒಂದಷ್ಟು ಒಡೆದ ಕಪ್ಪುಗಳು ಇದ್ದವು. ಮಾಜಿ ವಿದ್ಯಾರ್ಥಿಗಳೆಲ್ಲರೂ ಉಳಿದವೆಲ್ಲವನ್ನು ಬಿಟ್ಟು ಬೆಲೆಯುಳ್ಳ ಅಲಂಕೃತ ಕಪ್ಪುಗಳನ್ನು ಮಾತ್ರ ಆಯ್ದುಕೊಂಡು ಪ್ರೊಫೆಸರ್ ತಂದಿಟ್ಟಿದ್ದ ತಾಜಾ ಕಾಫಿ ಹೀರತೊಡಗಿದರು. ಅದನ್ನೆಲ್ಲ ಗಮನಿಸಿದ ಪ್ರೊಫೆಸರ್ ಹೇಳಿದರು, ಎಲ್ಲರ ಕೈಯಲ್ಲೂ ಉತ್ತಮ ಕಪ್ಪುಗಳೇ ಇವೆ, ಯಾರೂ ಸಾಧಾರಣ ಕಪ್ ತೆಗೆದುಕೊಂಡಿಲ್ಲ. ಕೇವಲ ಉತ್ತಮವಾದದ್ದನ್ನು, ಬೆಲೆಯುಳ್ಳದ್ದನ್ನು ಹೊಂದಬೇಕು ಎಂದು ಆಶಿಸತೊಡಗಿದಾಗ ನಮ್ಮ ಸಮಸ್ಯೆಗಳು ಮತ್ತು ಒತ್ತಡಗಳು ಶುರುವಾಗ್ತವೆ. ವಾಸ್ತವವಾಗಿ ಕಾಫಿಯ ರುಚಿಗೂ ಕಪ್ಪಿಗೂ ಸಂಬಂಧ ಇಲ್ಲ. ಬೆಲೆಯುಳ್ಳ ಸುಂದರ ಕಪ್ಪುಗಳಿಂದಾಗಿ ಕಾಫಿಯ ಗುಣಮಟ್ಟ ಹೆಚ್ಚು ಕಡಿಮೆ ಏನೂ ಆಗುವುದಿಲ್ಲ. ಮೇಧಾವಿಗಳು ಸಾಮಾನ್ಯವಾಗಿ ಸರಳ ಮತ್ತು ಸಾಧಾರಣ ವಸ್ತುಗಳನ್ನು ಹೊಂದಿರುತ್ತಾರೆ. ಅವರ ವ್ಯಕ್ತಿತ್ವದಿಂದಾಗಿ ಅವುಗಳಿಗೆ ಬೆಲೆ ಬರುತ್ತದೆ. ಜೀವನ ಸರಳ ಇರಲಿ, ಅದರಲ್ಲಿ ಪ್ರೀತಿ ಕಾಳಜಿಗಳು ತುಂಬಿರಲಿ ಎಂದು ಹೇಳಿದರು. ವಿದ್ಯಾರ್ಥಿಗಳು ಪ್ರೊಫೆಸರರ ಮಾತುಗಳ ಅರ್ಥವನ್ನು ಸರಿಯಾಗಿ ಗ್ರಹಿಸಿದ್ದರು. ತಾವು ಆಗಲೇ ಆಯ್ದುಕೊಂಡು ಬಿಟ್ಟಿದ್ದ ಕಪ್ಪುಗಳಲ್ಲಿ ಕಾಫಿ ಕುಡಿಯತೊಡಗಿದರು. ಪ್ರೊಫೆಸರ್ ಅವರ ಮುಖದಲ್ಲಿ ಮುಗುಳ್ನಗೆ ಮೂಡಿತು. ಧನ್ಯವಾದಗಳು.